ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel. ಇವಾಗ ನೋಡ್ರಿ, ನಯನಂದು ಸ್ಕೂಲ್ ಫಂಕ್ಷನ್ ವಿಡಿಯೋನ ನಾನು ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆಲಿ. ನಾನು ಆಲ್ರೆಡಿ ಒಂದು ಹತ್ತು ಹದಿನೈದು ದಿವಸ ಆಯಿತು ಅನ್ಕೊತೀನಿ, ವಿಡಿಯೋನೇ ಹಾಕಿಲ್ಲ. ಯಾಕಪ್ಪ ಅಂತಂದ್ರೆ ಕೆಲವೊಂದಿಷ್ಟು ರೀಸನ್ಗಳು, ಪರ್ಸ್ನಲ್ ವಿಷಯಗಳು, ಹಂಗಾಗಿ ನಂಗೆ ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ, ವಿಡಿಯೋ ಮಾಡೋಕ್ಕೆ ಮನಸ್ಸು ಇರಲಿಲ್ಲ. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಏನೇನೋ ಪ್ರಾಬ್ಲಮ್ಗಳು ಜಾಸ್ತಿ ಆಗ್ತಾ ಇದ್ದಾವು. ಮತ್ತು ಎಲ್ತೂ ಅಷ್ಟೇ ಪದೇ ಪದೇ ಅಪ್ಸೆಟ್ ಆಗ್ತಾನೆ ಐತೆ. ಹಂಗಾಗಿ ನಾನು ಯಾವುದೇ ಥರದ್ದು ವಿಡಿಯೋನ ಮಾಡೋಕ್ಕೆ ಹೋಗಿರಲಿಲ್ಲ ನೋಡ್ರಿ. ಮನಸ್ಸು ಇರಲಿಲ್ಲ ನನಗೆ ವಿಡಿಯೋ ಮಾಡೋಕ್ಕೆ, ಮಾಡಿರಲಿಲ್ಲ. ಇದು ಅವತ್ತು ಮಾಡಿರೋ ವಿಡಿಯೋನೇ ಎಡಿಟ್ ಮಾಡೋಕ್ಕೂ ನನಗೆ ಮನಸ್ಸಿರಲಿಲ್ಲ, ಹಂಗಾಗಿ ಸ್ವಲ್ಪ ಡಿಲೇ ಆಯಿತು, ಸಾರಿ ಅಂತ ಕೇಳ್ತೀನಿ. ಇವಾಗ ನೋಡ್ರಿ, ನಯನಂದು ಯೂನಿಯನ್ ಡೇ ಫಂಕ್ಷನ್ನು, ಅಲ್ಲಿಗೆ ಹೋಗೋಕ್ಕೆ ರೆಡಿ ಮಾಡ್ಕೊತಿದ್ದಾಳೆ ಎಲ್ಲನೂ. ಇದು ಓಲೆ ಬಂದು ಪಕ್ಕದ ಮನೆಯವ್ರದ್ದು. ನನ್ನ ಹತ್ರ ಈ ಥರದ ಕಲೆಕ್ಷನ್ಗಳೇ ಇಲ್ಲ, ನಾನು ಈ ಥರದ್ದು ಹಾಕಲ್ವಲ್ಲ, ಹಂಗಾಗಿ ಇಟ್ಕೊಂಡಿರಲಿಲ್ಲ. ಇದು ನಯನಂಗೆ ಅಂತ ರೆಡಿ ಮಾಡ್ತಿರೋದು. ಈಗ ಅವಳು ಹೊರಟು ನಿಂತಿದ್ದಾಳೆ, ಸ್ಕೂಲಿಗೆ ಹೋಗ್ತಿದ್ದಾಳೆ. ಮಧ್ಯಾಹ್ನ ಬಂದು ಒಂದು ಗಂಟೆ ಆಗೈತೆ ನೋಡ್ರಿ. ಈಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಅವಳಿಗೆ ಏನೇನು ಬೇಕು ನೋಡ್ರಿ, ಫಂಕ್ಷನ್ಗೆ ಅಲ್ಲಿ ಡ್ಯಾನ್ಸಿಗೆ ಏನೇನು ಬೇಕಿತ್ತಲ್ಲ ಆಲ್ರೆಡಿ ಎಲ್ಲನೂ ಅವರೇ ಅಲ್ಲೇ ಎಲ್ಲ ಮಾಡ್ತೀನಂತ ಹೇಳಿದ್ದಾರೆ. ಮೇಕಪ್ಪಿಂದ ಹಿಡಿದು ಪ್ರತಿಯೊಂದು ಎಲ್ಲನೂ ಸ್ಕೂಲಲ್ಲೇ ಮಾಡ್ತೀನಂತ ಹೇಳಿದ್ದಾರೆ. ಇದ್ದಂಗೆ ಇರಲಿ ಅಂತೇಳಿ ಇವ್ರಿಗೆ ಕೆಲವೊಂದಿಷ್ಟು ವಸ್ತುಗಳನ್ನು ತೊಗೊಂಬರಕ್ಕೆ ಹೇಳಿದ್ರು. ಅವನ್ನೆಲ್ಲನೂ ಬ್ಯಾಗಿಗೆ ಪ್ಯಾಕ್ ಮಾಡ್ಕೊತಿದ್ದಾಳೆ ನಯನ. ಅವಳಿಗೆ ಏನೇನು ಬೇಕೋ ಆ ಥರದ್ದೆಲ್ಲನೂ ನಾನು ಎತ್ತೆತ್ತು ಕೊಟ್ಟೆ ನೋಡ್ರಿ. ಅವಳು ಹಿಂಗೊಂದು ಬಾಕ್ಸಿಗೆಲ್ಲ ಹಾಕ್ಕೊಂಡು ರೆಡಿ ಮಾಡಿಕೊಂಡು, ಬಟ್ಟೆನೂ ಅಷ್ಟೇ ಒಂದು ಮೂರ್ನಾಲ್ಕು ಬಟ್ಟೆ ಮೂರ್ನಾಲ್ಕು ಜೊತೆ ಬಟ್ಟೆನೂ ಇಟ್ಕೊಂಡಿದ್ದಾಳೆ. ಇವಾಗ ಎಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದೀನಿ ಅವಳಿಗೆ ನಾನು. ಇದೆಲ್ಲ ತೆಗೆದಿಟ್ಕೊಂಡಾಳ. ನೇರ್ ಪಾಲಿಶ್ ಹಾಕೋಬೇಕಂತೇಳಿ ತೊಗೊಂಡೆ, ಹಾಕೊಳ್ಳೋದಾಗಲ್ಲ.
ಮತ್ತೇನಾರ ಐತಂತ ತಗೊಳ್ಳೋದು.
ಇದನ್ನ ಹಾಕೊಂತೆ.
ಅಮ್ಮ, ಕ್ಲಿಪ್ಗಳು ಒಂದು ಎರಡು ಮೂರು.
ಇದು ಪಿನ್ ತೊಗೊಂಡಿಯಾ? ಪಿನ್ ತೊಗೊಂಡಿದ್ರಲ್ಲ, ಇದನ್ನ ಹಾಕೊಂಡೋಗಿ ಹಾಕೊಂಡು ಹೋಗು ವಾಚ್.
ಅಲ್ಲ. ಬೇಡ.
ಹ್ಞೂ ಬಿಡು. ಈ ವಾಚ್ ಇದನ್ನ ಹಾಕೊಳ್ಳಲ್ಲನು?
ಹ್ಞೂ ಹ್ಞೂ ನಂಗೇನು ಬೇಡ, ನೀನಲ್ಲಿ ಬಂದರೆ ಹಾಕಂತೀನಿ.
ಇದನ್ನ ತಗೋ, ಇದನ್ನ ಹಾಕೊಂಡೋಗು. ಈ ಸದ್ಯಕ್ಕೆ ಇದನ್ನ ಹಾಕೊಂಡೋಗು, ಹಾಕೊಂಡೋಗಿದ್ದೀನಿ.
ಮೂರು ಕ್ಲಿಪ್ಪು.
ಈ ಚಟ್ಪಟ್ ಕ್ಲಿಪ್ ತೊಗೊಂತೀರಾ?
ಇರಲಿ.
ಪಿನ್ ತೊಗೊಂಡಿಯಾ?
ಹ್ಞೂ, ಒಂದು ಸೆಟ್ ಪೂರ್ತಿ ಇಟ್ಕೊಂಡೆ.
ಎಷ್ಟು ತೊಗೊಂಡಿಯ ಪಿನ್ನು? ಹ್ಞೂ ಹ್ಞೂ ಸರಿ ಆಯಿತು. ಹ್ಞೂ ಅದ್ರಾಗ ಇಟ್ಕೋಬೇಕಿಲ್ಲ ಆ ಬಾಕ್ಸ್ನ್ಯಾಗನೇ ಎಲ್ಲ ಅವು ಅವು ಇವು ಪಿನ್ ಕೊಡ್ಲೇನು?
ಯಾವ?
ತುರುಬಿಗೆ ಇದು ತೊಗೊಂಡೇನು? ಇದು ತೊಗೊಂತೀನಿ ಅಂದಿಲ್ಲ ಬನ್ನು
ಬನ್ನಿ, ದಪ್ಪ ಆಗುತ್ತೆ ಅಂತೀರ.
ಇಟ್ಕೊಳಂಗೆ ಇಟ್ಕೊಂಬಿಡು. ಅವ್ರು ಆಮೇಲೆ ಮತ್ತೆ ಕೇಳಿದ್ರೆ ಅಂದ್ರೆ ಅಲ್ಲಿ ತೊಗೊಂಬ ಅಂತ ಹೇಳ್ಯಾರಿಲ್ಲ, ಮತ್ತೆ ತೊಗೊಂಡೋಗು.
ಹ್ಞೂ
ಇಟ್ಕೊಳಂಗೆ ಇಟ್ಕೊಂಡಿರು, ಅವ್ರು ಬೇಕಂದ್ರೆ ಅಲ್ಲೇ ವಾಪಸ್ ಇದು ಮಾಡ್ಕೊತಾರೆ, ಬೇಡ ಅಂದರೆ ಅವ್ರು ತೆಕ್ಕೊಳ್ಳೋದಕ್ಕೆ. ಬನ್ನ ಏನದು ಕ್ಯಾ ಇದು ಒಳಗಿಂದು ಬಂತಾನೆ.
ಹ್ಞೂ
ಒಂದು ಗಂಟೆಗೆ ಬರಕ್ಕೆ ಹೇಳಿದಾರೆ ನೋಡ್ರಿ ಅವ್ರಿಗೆ ಈಗ.
ಆದಷ್ಟು ಬ್ಯಾಗ್ ಸ್ವಲ್ಪ ಕೇರ್ಫುಲ್ಲಾಗಿ ಎಲ್ಲರ ಸೈಡಿಗೆ ಇಟ್ಕೊಂಡ್ಬರ್ಬೇಕು.
ಹ್ಞೂ ಎಲ್ಲರೂ ಇಟ್ಕೋಬೇಕು ನೋಡು.
ಅದು ಎಲ್ಲರ
ಅದು ನಿನಗೆ ಬಿಟ್ಕೊಟ್ಟಿದ್ದು, ನಾನೇನು ಮಾಡೋಕ್ಕಾಗಲ್ಲ ಅದನ್ನು.
ಕ್ಲಾಸ್ ರೂಮ್ ಓಪನ್ ಇದ್ಬಿಟ್ಲೆ ಬೇರೆ ಪ್ಲೀಸ್ ಪ್ಲೀಸ್ ನಂದು ಕ್ಲಾಸ್ ರೂಮ್ ಓಪನ್ ಇರಬೇಕು.
ಹ್ಞೂ ಸರಿ, ಅದು ನನಗೆ ಟೀ ಶರ್ಟ್ ಜಾಡ್ಸ್ಕೊ ಒಂಚೂರು, ಹಿಂದ್ಗಡೆ ಇದು ಉದುರೈತೆ ನೋಡೋದು, ನಿನ್ನೆ ಇದು ಹಚ್ಚಿದ್ನಲ್ಲ. ಅಡ್ಗೆ ಬಂದು ರಾತ್ರಿ ಮಾಡೋಕ್ಕಾಗಲ್ಲ ಅಂತಲೇ ಒಂದು ಸ್ವಲ್ಪ ಮಾಡಿಟ್ಟು ನೋಡ್ರಿ. ಸಾಂಬಾರು ಮಾಡಿದ್ದೀನಿ ನೋಡ್ರಿ, ತೊಗರಿಬೇಳೆ ಸಾಂಬಾರು ಮಾಡಿದ್ದೀನಿ. ಇಲ್ಲಿ ರೈಸು ಕುಗ್ಸಿಲ್ಲ, ಹಾಗೆ ಇಟ್ಟಿದ್ದೀನಿ.
ಏ ಅಮ್ಮ
ಸಾರಿ ಸಾರಿ ಸಾರಿ, ಬಂದ ತಕ್ಷಣ ಕೂಗಿಸ್ಕೊಳಕ್ಕಾಗುತ್ತಂತೇಳಿ ನಾನು ಹೋಗ್ಬೇಕು ಈ ಸದ್ದ. ನೋಡೋಣ ಅಲ್ಲಿ ಹೆಂಗೈತಿ ವಾತಾವರಣ ನೋಡಿಕೊಂಡು ಆಮೇಲೆ ನಾನು ಬರೋದಾದರೆ ಬರ್ತೀನಿ, ಇಲ್ಲಾಂದ್ರೆ ನಾನು ಅಲ್ಲೇ ಉಳ್ಕೋಬೇಕು ನೋಡ್ರಿ. ನಾನು ಒಂಚೂರು ಏನಾರು ತಿನ್ಕೊಂಬಿಡ್ಲೆ, ನಾನು ತಿಂದು ಬಂದ್ಬಿಡ್ಲೆ ನಿನ್ನ ಜೊತೆಲೇನೆ?
ಟೈಮ್ ಆಗಲ್ವಾ
ಈಗ ಬಿಟ್ಟು ಬರೋಣ ಹೋಗಿ ನೀನು ಹಂಗಾರೆ.
ಆಂಟಿ? ನೀವು ಬರ್ರಿ, ಬಿಟ್ಟು ಬರ್ರಿ, ಆಮೇಲೆ ನೀವೇ ಮತ್ತೆ ಒಟ್ಟಿಗೆ ಬರ್ರಿ.
ಹ್ಞೂ ಹ್ಞೂ ಸರಿ ಆಯ್ತು. ಹ್ಞೂ ಸರಿ ಸರಿ ಆಯಿತು. ನಾನು ಡ್ರೆಸ್ ಹಾಕೊಳ್ಳಿ ಹಂಗಾರೆ. ಇಲ್ಲಿ ಹೂವು ಇಟ್ಕೊಂತೀನಿ, ಇಟ್ಕೊ, ಆಂಟಿ ಕಟ್ಕೊಟ್ಟಿದ್ದಾರೆ ನೋಡಲ್ಲಿ. ಫ್ರೆಂಡ್ಸ್, ಅವಾಗ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನೋಡ್ರಿ. ನಾ ಏನೋ ಬಿಟ್ಟು ಬಂದೆ ಹೋಗಿ ನಾನು. ಅಂದರೆ ಪೇರೆಂಟ್ಸಿಗೇನು ಬರೋಕ್ಕೆ ಹೇಳಿರಲಿಲ್ಲ ನೋಡ್ರಿ. ಇದು ಇತ್ತು ಏನಂದ್ರೆ ಮೇಕಪ್ ಮಾಡೋರು ಬರ್ತಾರಂತ, ಹಂಗಾಗಿ ಪೇರೆಂಟ್ಸಿಗೇನು ಬೇಡ ಅಂತ ಹೇಳಿದರು. ಹಂಗಾಗಿ ನಾನು ನಯನನ್ ಬಿಟ್ಟು ಮತ್ತೆ ವಾಪಸ್ ಬಂದೆ. ಈಗ ಟೈಮ್ ನೋಡ್ತಿರ್ಬೋದು ನೀವು, ನಾಲ್ಕು ಮುಕ್ಕಾಲಾಗೈತಿ. ಈಗ ಹೊರಟಿದ್ದೀವಿ. ಈಗ ಆರು ಗಂಟೆಗೆ ಫಂಕ್ಷನ್ ಸ್ಟಾರ್ಟು ಅಂತ ಹೇಳಿದ್ದಾರೆ. ಅಂದರೆ ಫಂಕ್ಷನ್ ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಬಟ್ ಭಾಷಣ ಅವೆಲ್ಲ ಇರ್ತವೆ ನೋಡ್ರಿ, ಅವೆಲ್ಲ ಮುಗಿಸ್ಕೊಂಡು ಮತ್ತು ಏನೇನೋ ಗೇಮ್ಸ್ ಎಲ್ಲ ಆಟ ಆಡಿಸಿರ್ತಾರೆ, ಅವನ್ನೆಲ್ಲ ಪ್ರೈಸ್ ಎಲ್ಲ ಕೊಡೋಷ್ಟೊತ್ತಿಗೆ ಟೈಮು ಆರು ಗಂಟೆ ಆಗುತ್ತೆ. ಆರು ಗಂಟೆಯಿಂದ ಡಾನ್ಸ್ ಪ್ರೋಗ್ರಾಮು ಸ್ಟಾರ್ಟ್ ಆಗುತ್ತೆ. ಹಂಗಾಗಿ ನಮ್ಮ ಮನೆಯವರು ಕಿರಣ್ ಏನೋ ಸ್ವಲ್ಪ ನಿಂತು ಬರ್ತಾರಂತ, ಅವ್ರು ಏನೋ ಸ್ವಲ್ಪ ಕೆಲಸ ಐತಂತ ಅವ್ರು ಆರು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಪಕ್ಕದ ಮನೆಯವರು ನಾವು ರೆಡಿ ಆಗಿದ್ದೀವಿ. ಹಿಂಗೆ ಈ ಟಾಪ್ ಹಾಕೊಂಡು ರೆಡಿಯಾಗಿ ನೋಡ್ರಿ ಹೋಗ್ಬೇಕೀಗ. ನಯನ ಹತ್ರ ನಯನ ಫೋನ್ ಮಾಡಿದ್ಲು, ಅಮ್ಮ ಬರ್ರಿ ಬೇಗ ಅಂಥೇಳಿ. ಹಿಂಗೆ ಹೋಗ್ತಾ ಇದ್ದೀನಿ. ಬರ್ರಿ ಹೋಗೋಣ. ಇನ್ನು ವಾಚ್ ಕಟ್ಕೊಂಡಿಲ್ಲ, ವಾಚ್ ಕಟ್ಕೋಬೇಕು. ಟೈಮು ಜಾಸ್ತಿ ಆಗುತ್ತಂತ ಹೇಳಿದ್ದಾರೆ ಅವರು. ಅಂದ್ರೆ ಏನಂತೀರ, L K G U K ಜಿಯಿಂದ ಹಿಡಿದು ಎಸ್ ಎಲ್ ಸಿವರೆಗೂ ಐತೆ ನೋಡ್ರಿ ಅದು ಸ್ಕೂಲು. ಹಂಗಾಗಿ ಎಲ್ಲ ಮಕ್ಕಳದು ಡಾನ್ಸ್ ಆಗ್ಬೇಕಂದ್ರೆ ಸಿಕ್ಕಾಪಟ್ಟೆ ಟೈಮ್ ಆಗುತ್ತಂತಲೇ ಹೇಳಿದ್ದಾರೆ. ರಾತ್ರಿ ಒಂದು ಗಂಟೆ ಆಗ್ಬೋದು, ಇಲ್ಲ ಹನ್ನೆರಡು ಗಂಟೆ ಆಗ್ಬೋದು, ಗೊತ್ತಿಲ್ಲ ಎಷ್ಟಾಗುತ್ತೆ ಅಂತೇಳಿ. ಅದಕ್ಕೆ ಒಂದು ಸ್ವಲ್ಪ ಏನಾರು ಸ್ನ್ಯಾಕ್ಸ್ ತೊಗೊಂಡೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಎಲ್ಲ ಅಲ್ಲೇ ಬಂದಿರುತ್ತೆ, ಪಾನಿಪುರಿ ಅವೆಲ್ಲ ಗೋಬಿ ಎಲ್ಲ ಅಲ್ಲೇ ಬರುತ್ತೆ, ಬರ್ರಿ ಅಂತ ಹೇಳಿದಾರಂತ. ನೋಡ್ಬೇಕಿಲ್ಲ, ಅಟ್ಲೀಸ್ಟ್ ಒಂದಿಷ್ಟು ಅಮೌಂಟಾದ್ರು ತೊಗೊಂಡು ಹೋಗ್ಬೇಕಲ್ವ. ಹಾಗಾಗಿ ಈಗ ಎಲ್ಲನೂ ರೆಡಿ ಆಗಿದ್ದೀನಿ. ವಾಚ್ ಕಟ್ಕೊಂಡು ಪರ್ಸ್ ತೊಗೊಂಡು ಒಂಚೂರು ಅಮೌಂಟ್ ತೊಗೊಂಡು ಸ್ನ್ಯಾಕ್ಸ್ ಕೇಳ್ತೀನಿ. ಪಕ್ಕದ ಮನೆಯವರು ಬಾಟ್ಲ್, ನೀರಿನ ಬಾಟ್ಲ್ ತೊಗೊಂಡಿದ್ದಾರೆ. ತಗೋ ಅಂತಂದ್ರಂದ್ರೆ ಒಂದು ಸ್ವಲ್ಪ ಎಳ್ಬೀರು ಮಾಡಿದ್ದೀನಿ ನೋಡಿರಿ, ಮೊನ್ನೆ ಚಿನ್ಕುರುಳಿ ಮಾಡಿದ್ದೀನಿ, ಎಲ್ಲ ಇದಾವು. ಅವನ್ನೇ ಬೇಕಂದ್ರೆ ಒಂದು ಸ್ವಲ್ಪ ಕವರಿಗೆ ಹಾಕ್ಕೊಂಡು ತೊಗೊಂಡು ಹೋದ್ರಾಗುತ್ತೆ, ಇಲ್ಲಾಂದ್ರೆ ಅಲ್ಲೇ ಹೋಗಿ ಪಾನಿಪುರಿ ಅದು ಇದು ಏನಾರು ತಿನ್ಕೊಂಡ್ರೂ ಆಗುತ್ತೆ ಅಂತೇಳಿ ಈ ಸದ್ಯಕ್ಕಂತೂ ಹೊರಟಿದ್ದೀವಿ. ನಮ್ಮ ಮನೆಯವರು ಕಿರಣ ಆಮೇಲೆ ಬರ್ತಾರೆ, ಬಟ್ ನಾನು ಈಗ ಹೋಗ್ತಾ ಇದ್ದೀನಿ. ಪರ್ಸ್ ತೊಗೊತೀನಿ. ನಯನ ಓಲೆ ತೊಗೊಂಡೋಗ್ಯಾಳ ನೋಡ್ರಿ. ಆ ಓಲೆದು ತಿರುಪಿಲ್ವಂತೆ ಒಂದ್ರದ್ದು, ಹಂಗಾಗಿ ತಿರುಪು ತೊಗೊಂಬರಕ್ಕೆ ಹೇಳಿದ್ದು ಬಿಟ್ಟು ಹೋಗಿದ್ದಾಳೆ. ಅದೊಂದು ತೊಗೊಂಡು ಹೋಗ್ತಾ ಇದ್ದೀನಿ. ಎಲ್ಲ ಅವರೇ ಮಾಡ್ತಿರ್ಬೋದು ಅಂತ ಅನಿಸುತ್ತೆ ಒಂದ್ಸತಿ, ಇರಲಿ ಹೇಳಿದಾಳಲ್ವ ಅವಳು, ಹಾಗಾಗಿ ತೊಗೊಂಡು ಹೋದ್ರಾಯ್ತು ಅಂತ ಹೇಳಿ ನಾವು ಇದನ್ನೇ ಯೂಸ್ ಮಾಡೋದು. ಪೌಂಡ್ಸ್ ಒಂದು ಪರ್ಸು ಇದಕ್ಕೆ ಮೊಬೈಲ್ಗೂ ಬೇಕು ನೋಡ್ರಿ, ಹಾಗಾಗಿ ಮೊಬೈಲ್ ಇಟ್ಕೊಳಕ್ಕೂ ಆಗುತ್ತೆ, ಇದಕ್ಕೂ ಆಗುತ್ತೆ. ಇದು ಅಂದರೆ ಸ್ವಲ್ಪ ದೊಡ್ಡದೈತೆ ನನ್ನ ಪರ್ಸು. ಬಿಟ್ಟರೆ ಇನ್ನೊಂದು ಎರಡು ಇದಾವೆ, ಅವು ಚಿಕ್ಕ ಚಿಕ್ಕವು ಇದಾವೆ. ಚಿಕ್ಕವು ನನ್ಗೆ ಯಾವುದಕ್ಕೂ ಯೂಸ್ ಆಗ್ತಾ ಇಲ್ಲ. ಈಗ ಮೊಬೈಲ್ ದೊಡ್ಡದಾಗೈತಲ್ವ, ಮೊಬೈಲ್ ಹಿಡಿಯಂಗಿಲ್ಲ ಅದರಲ್ಲಿ. ಹಾಗಾಗಿ ಎಲ್ಲಿ ಹೋದರೂ ಬರೀ ಇದ್ದೇ ತೊಗೊಂಡು ಹೋಗೋದಾಗೈತಿ. ತೊಗೋಬೇಕಿಂತವು ಇನ್ನೊಂದೆರಡು ಪರ್ಸು. ನಾನು ಎಲ್ಲೂ ಹೋಗೇ ಇಲ್ಲ, ನಂಗೆ ನೆಸೆಸಿಟಿನೇ ಇಲ್ಲ, ಹೋಗ್ಲಿ ಬಿಡು ಅಂತೇಳಿ ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ ನೋಡ್ರಿ. ಇವು ಆ ಕಡೆ ಈ ಕಡೆ ಹೋಕ್ಕವು. ಒಂದು ಕವರ್ನಾಗ ಹಾಕಿ ಕಟ್ಟಿ, ಇದು ಒಂಥರ ಹಿಂಗೆ ಚೀಟ್ ಕಟ್ಟಿ ಇಟ್ಕೊತೀವಲ್ಲ, ಆ ಥರ ಇಟ್ಕೊಂಡ್ವಿ ಅಂದರೆ ಇರ್ತಾವೆ ನೋಡ್ರಿ. ಇಲ್ಲಿಕಂದ್ರೆ ಹೋಗ್ತಾವೆ, ಅಲ್ಲಿ ಇಲ್ಲಿ ಬಿದ್ದು ಹೋಗ್ಬಿಡ್ತಾವೆ. ನೋಡೋಣ, ಅವ್ರು ರೆಡಿ ಆಗ್ಯಾರನ ಕೇಳಿಕೊಂಡು ಹೊರಡೋದೀಗ ಹೊರಡೋದು. ನಯನ ಹೆಂಗೆ ರೆಡಿ ಆಗಿದ್ರು ಅಂತೇಳಿ ಅಲ್ಲೇ ಹೋಗಿ ತೋರಿಸ್ತೀನಿ. ಇಲ್ಲಂತೂ ಏನಿಲ್ಲ ನೋಡ್ರಿ, ನಾನು ಅವಾಗಲೇ ತೋರಿಸ್ತೀನಿ. ಮಾಮೂಲಿ ಒಂದು ಜೀನ್ಸ್ ಒಂದು ಟಿ ಶರ್ಟ್ ಹಾಕೊಂಡು ಹೋಗಿದ್ದಾಳೆ. ಅಲ್ಲೇ ಅವರೆಲ್ಲ ಮೇಕಪ್ ಮಾಡ್ತಾರಂತೆ. ನಯನ ನಾಲ್ಕು ಡ ನಾಲ್ಕು ಡಾನ್ಸಲ್ಲಿ ಸೇರಿದ್ದಾಳೆ. ಹೆಂಗೆ ಮಾಡ್ತಾಳೋ ಗೊತ್ತಿಲ್ಲ. ಫಸ್ಟ್ ಭರತನಾಟ್ಯಂ ಐತೆ, ಫಸ್ಟ್ ಫಸ್ಟಿಗೆ ಅದೇ ಐತಂತ ನೋಡ್ರಿ ಸಾಂಗು. ಇಲ್ಲ, ಒಂದು ವಚನದೇನ ಐತಂತೆ, ಅದಾದಮೇಲೆ ಭರತನಾಟ್ಯಮ್ಮು, ಅದಾದಮೇಲೆ ಬಿಟ್ಟರೆ ಕಾಳಿ ಡ್ಯಾನ್ಸ್ ಎಲ್ಲ ಫುಲ್ ಲಾಸ್ಟಲ್ಲಿ ಇದಾವು. ಅವು ನೈಟಲ್ಲೇ ಮಾಡೋದು ನೋಡ್ರಿ. ಹಂಗಾಗಿ ಕಾಳಿ ಡ್ಯಾನ್ಸು, ಒಂದು ಕಪಲ್ ಡ್ಯಾನ್ಸು, ಇನ್ನೊಂದು ಯಾವುದೋ ಅಪ್ಪು ರಿಮಿಕ್ಸು, ಮತ್ತು ಭರತನಾಟ್ಯಂ ಒಂದು. ಏನೇನೋ ಹೇಳಿದ್ಲು ಕಣ್ರಿ, ನನಗೂ ಅಷ್ಟು ನೆನಪಿಲ್ಲ. ಅಲ್ಲಿ ಹೋದ್ಮೇಲೆ ನೋಡೋಣಂತ ಏನೇನು ಮಾಡಿದಾಳೆ, ಹೆಂಗೆ ಹೆಂಗೆ ಮಾಡಿದಾಳೆ ಅಂತೇಳಿ ನಿಮಗೂ ಸ್ವಲ್ಪ ಸ್ವಲ್ಪ ಕ್ಲಿಪ್ಪನ್ನು ಆ್ಯಡ್ ಮಾಡ್ತಾ ಹೋಗ್ತೀನಿ ನಾನು. ನೋಡೋಣ ಹೆಂಗೆ ಹೆಂಗೆ ಮಾಡಿದಾಳೆ ಅಂತ ನೋಡ್ಬೇಕನ್ನೋ ಕ್ಯೂರಿಯಾಸಿಟಿ ನನಗೂ ಜಾಸ್ತಿ ಐತಿ. ಬರ್ರಿ ಹೋಗೋಣ.
Thank you so much, sir, to all the dignitaries and audience.
ಹ್ಞೂ, ಪರವಾಗಿಲ್ಲ ಮಾಡ್ದ. ಅಲ್ಲಿ ಚೆನ್ನಾಗಿ ಮಾಡಿದಾರೆ ಮೇಲೆ, ಅಲ್ಲಿ ಫೋಟೋ ತೆಕ್ಕೊಂತಿದ್ದಾರೆ ನೋಡ್ರಿ.
In our school, we not only provide you an education and also make you a better human being, and that is what matters. Our school epitomizes strength, dedication, hard work, and success of but all those who are associated with it. twenty-three twenty-four. I am sure this support has made everybody aware of our continuous efforts for the all-round personality development of our students as well as our school. Face is the index of mind. Likewise, annual report is the reflection of the school. With this note, now I would like to call upon stage Kalesh Murthy sir, our school senior teacher, to present our school annual report.
Friends, ಇವಾಗ ಫಂಕ್ಷನ್ ಸ್ಟಾರ್ಟ್ ಆಯ್ತು ನೋಡ್ರಿ. ಅಂದರೆ ಒಂದು ಸ್ವಲ್ಪ ಭಾಷಣ, ಒಂದು ಸಾಂಗು, ಒಂದು ಸ್ವಲ್ಪ ಭಾಷಣ, ಒಂದು ಸಾಂಗು, ಆ ಆ ರೀತಿ ಮಾಡಿದ್ದಾರೆ. ಇಲ್ಲಿ ಮ್ಯೂಸಿಕ್ ಕೊಟ್ಟರೆ ಕಾಪಿರೈಟ್ ಕ್ಲೈಮ್ ಬರುತ್ತೇನೋ, ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ಫಂಕ್ಷನ್ ಸ್ಟಾರ್ಟ್ ಆಯಿತು. ಮಕ್ಕಳೆಲ್ಲ ಡಾನ್ಸ್ ಮಾಡ್ತಿದ್ದಾರೆ. ಇನ್ನೂ ಬೆಳಕೈತೆ. ಸ್ಕೂಲ್ ಅಂತೂ ಹೇಳಲೇಬೇಡ್ರಿ, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು. ಮಕ್ಕಳು ಫುಲ್ ಖುಷಿ ಖುಷಿಯಾಗಿ ಫುಲ್ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ದು. ಎಲ್ ಕೆ ಜಿ ಮಕ್ಕಳು ಡ್ರೆಸ್ ನೋಡೋಕ್ಕಂತೂ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ಅವರು ಕ್ಯೂಟ್ ಕ್ಯೂಟಾಗಿ ಮಾತಾಡೋದಾಗಲಿ ಆ ಡ್ರೆಸ್ಸಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ಮಕ್ಕಳು. ಆಲ್ರೆಡಿ ಅಂದರೆ ಫಂಕ್ಷನ್ ಸ್ಟಾರ್ಟ್ ಆಯ್ತು ನೋಡ್ರಿ. ಅಂದರೆ ಒಂದು ಸಾಂಗು ಒಂದು ಸ್ವಲ್ಪ ಅವಾರ್ಡ್ ಕೊಡೋದು ಅವೆಲ್ಲ ಇರ್ತಾವಲ್ಲ ಮಕ್ಕಳಿಗೆ ಮತ್ತು ಪೇರೆಂಟ್ಸಿಗೆ ಎಲ್ಲರಿಗೂ ಗೇಮ್ಸ್ ಆಡಿಸಿದ್ರಲ್ಲ, ಅದ್ರದ್ದು ಪ್ರೈಸ್ ಎಲ್ಲ ಕೊಡ್ತೀನಿ ಅಂತ ಹೇಳಿದ್ರು ನೋಡ್ರಿ. ಹಾಗಾಗಿ ಒಂದು ಸಾಂಗ್ ಆದಮೇಲೆ ಒಂದು ಸ್ವಲ್ಪ ಗಿಫ್ಟ್ ಕೊಡೋದು, ಪ್ರೈಸ್ ಕೊಡೋದು, ಸಾರಿ ಗಿಫ್ಟ್ ಅಂತೀನಿ ನೋಡ್ರಿ ನಾನು, ಪ್ರೈಸ್ ಕೊಡೋದು ಮತ್ತು ಒಂದು ಸಾಂಗ್ ಡ್ಯಾನ್ಸ್ ಮಾಡಿಸೋದು ಆ ಥರ ಮಾಡಿದರು. ಇನ್ನೂ ಬೆಳಕಾಗೆ ಐತೆ, ಯಾಕಂದರೆ ಸ್ವಲ್ಪ ಡಾನ್ಸಸ್ ಜಾಸ್ತಿ ಇದಾವೆ ಅಂತೇಳಿ ಬೆಳಗಲ್ ಬೆಳಕಿನಲ್ಲೇ ಬೇಗ ಸ್ಟಾರ್ಟ್ ಮಾಡಿಕೊಂಡ್ರು. ಇವಾಗ ಬಂದು ಇಲ್ಲಿ ಎಸ್ ಎಲ್ ಸಿ ಮಕ್ಕಳಿಗೆ ಪ್ರೈಸ್ನ ಕೊಡತ್ತಾರೆ ನೋಡ್ರಿ. ಇದು ಬಂದು ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಎಸ್ ಎಲ್ ಸಿ ಮಕ್ಕಳಿಗೆ ಫಸ್ಟ್ ಸೆಕೆಂಡ್ ತರ್ಡ್ ಬಂದವ್ರನ್ನ ಅವ್ರ ಪೇರೆಂಟ್ಸ್ ಜೊತೆಯಲ್ಲೇ ಅವ್ರನ್ನ ಕರೆಸ್ಬಿಟ್ಟು ಅವರಿಗೆ ಅವಾರ್ಡ್ನ ಕೊಡೋ ಥರ ಖುಷಿ ಆಗುತ್ತೆ. ಈ ಥರದ ಮೂಮೆಂಟ್ಗಳೆಲ್ಲ ನೋಡಿದಾಗ ನಮಗೂ ಒಂಥರ ಅಂದರೆ ಮಕ್ಕಳಿಗೆ ಮೋಟಿವೇಟ್ ಮಾಡ್ದಂಗೆ ಆಗುತ್ತೆ ನೋಡ್ರಿ. ಇವಾಗ ಬಂದು ಇಲ್ಲಿ ಪೇರೆಂಟ್ಸಿಗೆ ಕೊಡತ್ತಾರ ನೋಡ್ರಿ. ಮೊನ್ನೆ ಗೇಮ್ಸ್ ಎಲ್ಲ ಆಡ್ಸಿದ್ರಲ್ಲ, ನೀವು ಗೇಮ್ಸ್ ವಿಡಿಯೋನ ನೋಡಿರ್ತೀರ. ಆ ಗೇಮ್ಸಲ್ಲಿ ಫಸ್ಟ್ ಸೆಕೆಂಡ್ ತರ್ಡ್ ಯಾರು ಬಂದಿದ್ರು ನೋಡ್ರಿ, ಅವರಿಗೆಲ್ಲಾನು ಇಲ್ಲಿ ಪ್ರೈಸಸ್ನ ಕೊಡಾಕತ್ತಾರ. ಇಲ್ಲಿ ನಮ್ಮ ಪಕ್ಕದ ಮನೆಯವ್ರು ನಿಂತಾರ ನೋಡ್ರಿ, ಅವರು ಯಾವುದೋ ಒಂದು ಗೇಮಲ್ಲಿ ಗೆದ್ದಿದ್ರು, ನೀರು ಜಗ್ಗೋ ಗೇಮಲ್ಲಿ ಗೆದ್ದಿದ್ರು, ಅವರಿಗೆ ಅವ ಪ್ರೈಸ್ನ ಕೊಡತ್ತಾರ. ಹಿಂಗೆ
ಸಹಕಾರನೂ ಮುಖ್ಯ. ಇದೊಂದು ನನಗೆ ಅವಿಸ್ಮರಣೀಯ ಒಂದು ನೆನಪುಳಿಯುವಂತಹ ಸಮಯ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ. ಹಾಗೂ ಈ
ಒಂಚೂರು ಫ್ರಂಟ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ನೋಡ್ತಾ ನೋಡ್ತಾ ಕತ್ಲಾಗೆ ಹೋಗ್ಬಿಡ್ತು ನೋಡ್ರಿ. ಇವಾಗ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಫುಲ್ ಕತ್ಲೆ, ಏನು ಮುಖನೇ ಕಾಣಿಸ್ತಾ ಇಲ್ಲ. ಬಟ್ ಜನನ ಜಾಸ್ತಿ ಇದರಲ್ಲಿ ವಿಡಿಯೋ ಮಾಡೋಕ್ಕೂ ಒಂಥರ ಅನಿಸ್ತಾ ಇತ್ತು, ಹಂಗಾಗಿ ಜಾಸ್ತಿ ಏನು ಮಾಡೋಕೆ ಹೋಗ್ಲಿಲ್ಲ. ನಯನ ಸಾಂಗ್ ಸ್ಟಾರ್ಟ್ ಆಯಿತು.
ಆಂಟಿ.
ಏ ಪುಟ್ಟಿ, ನಯನಂದು ಡಾನ್ಸ್ ಸ್ಟಾರ್ಟ್ ಆದ ನೋಡ್ರಿ. ಒಂದು ನಾಲ್ಕೈದು ಮಾಡಿದಾಳೆ. ಇದು ಫಸ್ಟ್ ಡಾನ್ಸ್, ಅದರಲ್ಲಿ ಫಸ್ಟ್ ವಚನಾದಿತ್ತು ನೋಡ್ರಿ. ಅದಾದಮೇಲೆ ನೆಕ್ಸ್ಟನೇ ಭರತನಾಟ್ಯಂ ಇದ್ದಿದ್ದು. ನಯನ ಬಂದು ಎಲ್ಲಿದ್ದಾಳೆ ಅಂತಂದರೆ ಈ ಕಡೆ ಇದ್ದಾಳೆ ನೋಡ್ರಿ. ನನ್ನ ನೀವು ನೋಡೋರಿಗೆ ನಿಮಗೆ ಲೆಫ್ಟ್ ಸೈಡಿಗೆ ಕಾಣಿಸ್ತಾಳೆ ನಯನ. ಫಸ್ಟಲ್ಲಿ ಲೆಫ್ಟ್ ಸೈಡಿಗೆ ಇದ್ದಾಳೆ ನೋಡ್ರಿ, ಅವಳೇ ನಯನ. ಬಟ್ ದೂರ ಇರೋದ್ರಿಂದ ಕಾಣಿಸಲ್ಲ ನಿಮಗೆ. ಹತ್ತಿರದಿಂದ ಕಿರಣ್ ವಿಡಿಯೋ ಮಾಡಿದ್ದಾನೆ. ನಾನು ದೂರ ಇದ್ವಿ, ಯಾಕಂದ್ರೆ ನಾವು ಹೋಗೋಷ್ಟೊತ್ತಿಗೆ ಚೇರೆಲ್ಲ ಫುಲ್ ಆಗ್ಬಿಟ್ಟಿದ್ದು. ನಾವು ಸ್ವಲ್ಪ ಹಿಂದಕ್ಕೇ ಹೋದ್ವಿ. ಕಿರಣ್ಗೆ ಹೇಳಿದ್ದೆ, ಕಿರಣ್ ಮುಂದೆ ಬಂದು ವಿಡಿಯೋನ ಮಾಡಿದ್ದಾನೆ. ಈ ಮ್ಯೂಸಿಕ್ನ ಹಾಕಂಗಿಲ್ಲ, ಇದು ಕಾಪಿ ಕ್ಲೈಮ್ ಬರುತ್ತೆ. ಹಂಗಾಗಿ ನಾನು ಬೇರೆ ಮ್ಯೂಸಿಕ್ನ ಕೊಟ್ಟು ಆ ವಿಡಿಯೋನ ಹಾಕ್ತೀನಿ ನೋಡಿ. ನಯನ ಹೆಂಗೆ ಡಾನ್ಸ್ ಮಾಡಿದಾಳೆ ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ನಯನಂಗೆ ಭರತನಾಟ್ಯಂ ಅಂದ್ರೆ ಜಾಸ್ತಿ ಇಂಟ್ರೆಸ್ಟ್ ಐತೆ. ಭರತನಾಟ್ಯಂ ಅಂತ ಒಂದೇ ಅಲ್ಲ, ಡಾನ್ಸಲ್ಲಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಅವಳಿಗೆ. ಅವಳು ನಯನ ಇದು ಮೂರನೇದು ನೋಡ್ರಿ ಭರತನಾಟ್ಯಂ ಡಾನ್ಸ್ ಮಾಡ್ತಿರೋದು. ಇದಕ್ಕಿಂತ ಮುಂಚೆ ಎರಡು ಪ್ರೋಗ್ರಾಮ್ನ ಕೊಟ್ಟಿದ್ದಾಳೆ ಆಲ್ರೆಡಿ. ಇದು ಮೂರನೇದು ಅವಳದು. ಅವಳಿಗೆ ಡಾನ್ಸಲ್ಲಿ ಫುಲ್ ಇಂಟ್ರೆಸ್ಟ್ ಐತೆ. ಆ ಸಾಂಗನ್ನು ಆ ವಿಡಿಯೋನ ನಾನು ಆ್ಯಡ್ ಮಾಡ್ತೀನಿ ಇಲ್ಲಿ. ಫ್ರೆಂಡ್ಸ್, ಇಲ್ಲಿ ನೋಡೋಕೆ ಇಂಟ್ರೆಸ್ಟ್ ಬರಲ್ಲ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಅದೇ ಸಾಂಗ್ ಇತ್ತು ಅಂದರೆ ನೋಡೋಕೆ ಚೆನ್ನಾಗಿ ಅನ್ಸುತ್ತೆ ನೋಡ್ರಿ. ಇಲ್ಲ ಅಂದರೆ ಅದು ಬೇರೆ ಸಾಂಗಿಗೆ ಬೇರೆ ಮ್ಯೂಸಿಕ್ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಂತ ಅನ್ಸಲ್ಲ, ನೋಡೋಕೆ ಇಂಟ್ರೆಸ್ಟು ಬರಲ್ಲ ಅದು. ನಯನ ಮಾತ್ರ ಫುಲ್ ಸೂಪರ್ ಅಂತ ಸೂಪರಾಗಿ ಕಾಣ್ಸಾಕತ್ತಿದ್ಲು. ಇದ್ರ ಮೇಲೆ ಒಂದು ಫೋಟೋ ತೆಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅವಳು, ನಾನು ದೂರ ಕೂತ್ಕೊಂಡಿದ್ದೆ ನೋಡ್ರಿ, ಅವಳು ಸ್ಟೇಜ್ ಹತ್ರ ಇದ್ದಿದ್ದು. ಮತ್ತು ಮೇಕಪ್ಪಿಂದ ಹಿಡಿದು ಕಾಸ್ಟ್ಯೂಮ್ ಎಲ್ಲನೂ ಅವರೇ ಸ್ಕೂಲ್ ವತಿಯಿಂದನೇ ಮಾಡ್ಕೊಂಡಿದ್ದು ನೋಡ್ರಿ. ಪೇರೆಂಟ್ಸಿಗೆ ಅವಕಾಶನೇ ಇರಲಿಲ್ಲ. ಅವರು ಪೇರೆಂಟ್ಸಿಗೆ ನೀವೇನು ಬರೋಕ್ಕೆ ಹೋಗ್ಲೇಬೇಡ್ರಿ, ನಾವೇ ಎಲ್ಲ ಮಾಡ್ಕೊತೀವಿ ಅಂತಂದರು. ನಯನ ರಾತ್ರಿ ಒಂದು ಗಂಟೆ ಅನ್ಕೊಂತೀವಿ ನೋಡ್ರಿ, ಹನ್ನೆರಡುವರೆ ಒಂದು ಗಂಟೆವರೆಗೂ ನನ್ನ ಹತ್ರಕ್ಕೇ ಬಂದಿಲ್ಲ ಅವಳು. ಯಾಕಂದರೆ ಅವಳದು ಒಂದು ನಾಲ್ಕೈದು ಡಾನ್ಸ್ ಇದ್ದುವಲ್ಲ, ಹಾಗಾಗಿ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಅವಳದು ಹಂಗೆ ಕಾಸ್ಟ್ಯೂಮ್ ಚೇಂಜ್ ಆಗ್ತಾನೇ ಇದ್ದು. ಇದು ಮುಗಿದ ತಕ್ಷಣ ಒಂದೆರಡು ಡ್ಯಾನ್ಸು, ಅದಾದಮೇಲೆ ಮತ್ತೆ ಇನ್ನೊಂದು ಡ್ಯಾನ್ಸಿಗೆ ರೆಡಿ ಆಗಬೇಕಾಗಿತ್ತು. ಹಾಗಾಗಿ ಅವಳು ನನ್ನ ಹತ್ರಕ್ಕೇನೆ ಬರಲಿಲ್ಲ. ನಾವು ಅಲ್ಲಿಗೆ ಹೋಗಂಗಿರ್ಲಿಲ್ಲ ನೋಡ್ರಿ. ಫುಲ್ ಎಲ್ಲ ಬ್ಯಾರಿಗೇಡ್ ಆಗಿಬಿಟ್ಟಿದ್ರು. ಒಳಗಡೆ ಕೂತ್ಕೊಂಡಿದ್ವಲ್ಲ, ಅಲ್ಲಿಂದ ಆಚೆ ಬರೋಕ್ಕೂ ಹೋಗೋಕ್ಕೂ ಆಗ್ತಾ ಇರಲಿಲ್ಲ. ಜನನೂ ಜಾಸ್ತಿ. ಆ ರಶಲ್ಲಿ ಮುಂದೆ ಹೋದರೆ ಜನ ಎಲ್ಲ ಕೂತ್ಕೊಡ್ರಿ ಕೂತ್ಕೊಡ್ರಿ ಅಂತ ಅಂತಿದ್ರು. ನಾವು ಇಲ್ಲಿಂದ ಅಲ್ಲಿಗೆ ಅವಳು ಇರೋ ಅಲ್ಲಿಗೆ ಹೋಗ್ಬೇಕು ಅನ್ನೋಷ್ಟೊತ್ತಿಗೆ ಆಲ್ರೆಡಿ ಅವಳು ನನ್ನ ಕೈಗೂ ಸಿಗ್ತಿರ್ಲಿಲ್ಲ ನೋಡ್ರಿ. ಅಂದರೆ ಮ್ಯಾಗ ಮ್ಯಾಗ ಡ್ಯಾನ್ಸ್ ಇರೋದ್ರಿಂದ ಅವಳಿಗೆ ರೆಡಿ ಆಗೋಕ್ಕೆ ಟೈಮ್ ಸಾಕಾಗ್ಲಾರ್ದಕ್ಕೋಸ್ಕರ ಅವಳು ಫಸ್ಟು ಒಂದು ಸತಿ ಹೋಗಿ ನೋಡಿದೆ ನಾನು, ಅಮ್ಮ ಬರೋಕ್ಕೆ ಹೋಗ್ಬೇಡ್ರಿ ನೀವು ಅಂತ ಅಂದ್ಲು. ಸರಿ ಬಿಡು ಅಂತೇಳಿ ನಾನು ಅವಳ ಹತ್ರಕ್ಕೆ ಹೋಗಲಿಲ್ಲ. ಒಂದು ಫೋಟೋಸನ್ನೇ ತೆಕ್ಕೊಳಕ್ಕಾಗಲಿಲ್ಲ ನೋಡ್ರಿ. ನಯನ ಅಂತೂ ತುಂಬ ಚೆನ್ನಾಗಿ ರೆಡಿ ಆಗಿದ್ಲು. ಭರತನಾಟ್ಯಂ ಅಂದ್ರೆ ಕೇಳ್ತೀರಾ, ಅದು ಹೆಣ್ಮಕ್ಳಿಗೆ ತುಂಬ ಚೆನ್ನಾಗಿ ರೆಡಿ ಮಾಡಿದ್ರು. ಮೇಕಪ್ ಆರ್ಟಿಸ್ಟ್ನ ಕರೆಸಿದ್ರು ನೋಡ್ರಿ, ಅವರೇ ಅವರೇ ಎಲ್ಲ ರೆಡಿ ಮಾಡಿದ್ದು. ಮೇಕಪ್ಪಿಂದ ಹಿಡಿದು ಜ್ಯುವೆಲರಿ ಎಲ್ಲನೂ ಸ್ಕೂಲ್ ವತಿಯಿಂದನೇ ಮಾಡಿದರು. ತುಂಬ ಚೆನ್ನಾಗಿ ರೆಡಿ ಆಗಿದ್ಲು ನಯನ. ಒಂದು ಎಲ್ಲಿ ನಾನು ಅಂದ್ಕೊಂಡಿದ್ದೆ ಫಸ್ಟು ಮನೇಲಿದ್ದಾಗ ಯಾವ್ಯಾವುದು ಕಾಸ್ಟ್ಯೂಮ್ ಹಾಕ್ತಾಳೆ ನೋಡ್ರಿ, ಅದಾದ್ರ ಮೇಲೆ ಒಂದೊಂದು ಫೋಟೋಸ್ನ ತೆಕ್ಕೊಳ್ಳೋಣ ಅನ್ನೋ ಇದು ನಂದು ಪ್ಲ್ಯಾನಿಂಗ್ ಇತ್ತು. ಬಟ್ ಅಲ್ಲಿ ಹೋದ್ಮೇಲೆ ಎಲ್ಲ ಉಲ್ಟಾ ಪಲ್ಟಾ ಆಯ್ತು ನೋಡ್ರಿ. ಹಂಗಾಗಿ ಸರಿ ಬಿಡು, ಇನ್ನೇನು ಮಾಡೋಕ್ಕಾಗಲ್ಲ ಅಂತೇಳಿ ಸುಮ್ಮನಾದೆ ನಾನು. ಫ್ರೆಂಡ್ಸ್, ಸ್ಟೇಜ್ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸಾಕತ್ತದ ಅಂತೇಳಿ. ನಾನು ಆಮೇಲೆ ಮೇಲೆ ಬಂದೆ. ನಾನು ಫಸ್ಟೇ ಬೆಳಕಲ್ಲೇ ವಿಡಿಯೋ ಮಾಡಿದ್ದು ನೋಡ್ರಿ. ಅಲ್ಲಿ ಫೋಟೋಸ್ಗಂತಲೇ ಒಂದು ಇದು ಮಾಡಿದ್ರಲ್ಲ, ಅಲ್ಲಿ ಸ್ಕೂಲ್ ಹತ್ರಕ್ಕೆ ಬಂದು ವಿಡಿಯೋನ ಮಾಡ್ಕೊಂಡಿರೋದು ಇದು. ತುಂಬ ಜನ ಅಂದರೆ ತುಂಬ ಜನ ಸೇರಿತ್ತು. ಆ ಜನ ನೋಡೋಕ್ಕೆ ಒಂದು ಖುಷಿ ಅನ್ನಂಗಾಗಿತ್ತು. ಅಂಗಡಿಗಳೆಲ್ಲ ಬಂದಿತ್ತು ನೋಡ್ರಿ, ಪಾನಿಪುರಿ, ಗೋಬಿ, ಪ್ರತಿಯೊಂದೂ ಅಂಗಡಿಗಳೆಲ್ಲ ಇದ್ದು. ಆಮೇಲೆ ನಾನಿಲ್ಲಿ ಏನಕ್ಕೆ ಬಂದಿದ್ದು ಅಂದರೆ, ನಯನ ನೀರು ಬೇಕಿತ್ತಂತೆ ನೋಡ್ರಿ ಅವಳಿಗೆ. ಅಂದರೆ ಯಾಕೋ ಸುಸ್ತಾಗ್ತೈತೆ ಅಂತ ಅಂತ ಅವ್ರ ಫ್ರೆಂಡ್ಸ್ ಬಂದು ಹೇಳಿದ್ರು ನನಗೆ, ನಯನಂಗೆ ನೀರು ಬೇಕಂತೆ ಅಂತ ಹೇಳಿ. ಮತ್ತು ಆಮೇಲೆ ಹೋಗಿ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡೋಗಿದ್ನಲ್ಲ, ಅದನ್ನೊಂಚೂರು ತಿನ್ನಿಸಿ. ಆಲ್ರೆಡಿ ಟೈಮು ಹತ್ತು ಗಂಟೆ ಆಗಿತ್ತು ನೋಡಿ. ಅವಳು ಮಧ್ಯಾಹ್ನ ಒಂದು ಗಂಟೆಗೇನೆ ಬಂದಿದ್ದು ಊಟ ಮಾಡಿಕೊಂಡು, ಮತ್ತೇನು ತಿಂದಿರ್ಲಿಲ್ವಲ್ಲ, ಹಂಗಾಗಿ ಮತ್ತೊಂಚೂರು ಸ್ನ್ಯಾಕ್ಸ್ ತೊಗೊಂಡೋಗಿದ್ರೆ ಅದು ತಿನ್ನಿಸಿ ನೀರು ಕುಡಿಸಿ ಬಂದೆ ನಾನು ವಾಪಸ್ಸು. ಇಷ್ಟೆಲ್ಲ ಜನನ ದಾಟಿ ಅಲ್ಲಿ ಹೋಗೋಷ್ಟು ನಮ್ಗೆ ಇದಿರಲಿಲ್ಲ. ಇಲ್ಲೇ ನೋಡಿರಿ ನಾನು ಇದ್ದಿದ್ದು ಇವಾಗಲೇ. ಇಲ್ಲೊಂದೆರಡು ಫೋಟೋ ತೆಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಹುಡುಗರುಗಳೇ ಅವರು ಡ್ಯಾನ್ಸ್ ಮುಗಿಸ್ಕೊಂಬಂದ್ಮೇಲೆ ಆ ಕೊರಿಯೋಗ್ರಾಫರಿಂದ ಆ ಗ್ರೂಪ್ ಫೋಟೋಸ್ನ ತೆಕ್ಕೊತಾ ಇದ್ರು. ಅಲ್ಲಿ ಜನ ಎಲ್ಲ ಜಾಸ್ತಿ ಇದ್ರಲ್ಲ ಅಂತ ಹಂಗೆ ನಾನು ಫೋಟೋನ ತೆಕ್ಕೊಳ್ಳಿಲ್ಲ, ಏನಿಲ್ಲ, ಹಂಗೆ ಬಂದುಬಿಟ್ಟೆ. ಇದು ಫೋಟೋಸ್ಗೆ ಅಂತಲೇ ಮಾಡಿದ್ರು ನೋಡ್ರಿ, ಅದನ್ನು ಬಂದವರೆಲ್ಲ ಫೋಟೋ ತೆಕ್ಕೊಳ್ಳಿ ಅಂತಲೇ ಮಾಡಿದರು.
ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ, ನೀನೇ ಒಂದು ಸಂಕಲನ.
ಇದು ಬಂದು ನಯನಂದು ಸೆಕೆಂಡ್ ಡಾನ್ಸ್. ಅದು ಮುಗಿದ್ಮೇಲೆ ಇದು.
ಹದಿನೇಳರಂದು ನಕ್ಷತ್ರವೊಂದು ಹುಟ್ಟಿತು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ವಸಂತ ಗೀತೆ, ಎಂಬತ್ತೊಂದರಲ್ಲಿ ಭಾಗ್ಯವಂತ, ಎಂಬತ್ತೆರಡರಲ್ಲಿ ಚಲಿಸುವ ಮೋಡಗಳು, ಎಂಬತ್ಮೂರರಲ್ಲಿ ಎರಡು ನಕ್ಷತ್ರಗಳು, ಎಂಬತ್ತೈದರಲ್ಲಿ ಭಕ್ತ ಪ್ರಹ್ಲಾದ ಹಾಗೂ ಬೆಟ್ಟದ ಹೂ.
ಈ ಥರದ ಸಾಂಗ್ಗಳಿಗೆಲ್ಲ ಒರಿಜಿನಲ್ ಮ್ಯೂಸಿಕ್ ಇರ್ಬೇಕು ನೋಡ್ರಿ, ಅಂದ್ರೆ ಚೆನ್ನಾಗಿ ಅನ್ಸುತ್ತೆ ನೋಡೋಕೆ. ನಾವು ಕೊಟ್ಟಿರೋ ಮ್ಯೂಸಿಕ್ ಅಷ್ಟೊಂದು ಸರಿ ಅಂತ ಅನ್ಸೋದೇ ಇಲ್ಲ ನೋಡೋಕೆ ಇದನ್ನು.
ಹೀಗೆ ಸಾಲು ಸಾಲಾಗಿ ಚಿತ್ರಗಳಲ್ಲಿ ಬಾಲನಟನಾಗಿ ಅಭಿನಯಿಸಿದ ಅಪ್ಪು.
ಕಾಣದಂತೆ ಮಾಯವಾದನು.
ಇದು ಬಂದು ನಯನಂದು ಮೂರನೇ ಡಾನ್ಸ್ ನೋಡ್ರಿ. ಮತ್ತೆ ಕಾಸ್ಟ್ಯೂಮ್ ಚೇಂಜ್ ಆಯಿತು. ಇವಾಗ ಅಪ್ಪು ಸಾಂಗ್ ನೋಡ್ರಿ. ಇವು ಫುಲ್ ರಿಮಿಕ್ಸ್ ಮಾಡಿದ್ದಾರೆ. ಅಪ್ಪು ಅಂದರೆ ಸಣ್ಣ ವಯಸ್ಸಿಂದ ಯಾವುದೆಲ್ಲ ಮಾಡ್ಕೊಂಬಂದಿದೆ ನೋಡ್ರಿ, ಹಿಟ್ಟಾಗಿರೋ ಫಿಲಮ್ದೆಲ್ಲನೂ ಒಂದೊಂದು ರಿಮಿಕ್ಸ್ ಸಾಂಗ್ ಥರ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗಂತೂ ಫುಲ್ ಇಷ್ಟ ಆಯಿತು ಈ ಸಾಂಗು. ಎಲ್ಲದರಲ್ಲೂ ಇದು ಭಾಳ ಫೇವ್ರೇಟ್ ಅನ್ನಂಗೆ ಅನಿಸ್ತು. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ನ ಯಾರು ಇಷ್ಟಪಡ್ತಾರೆ ಅಂಥವ್ರಿಗಂತೂ ಇದು ಫುಲ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಒರಿಜಿನಲ್ ವಾಯ್ಸ್ ಕೊಟ್ಟಿದ್ರೆ ಸೂಪರಾಗಿರೋದು, ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ. ಅಂದರೆ ಅಪ್ಪುದು ಎಲ್ಲನೂ ಒಂದೊಂದು ತುಣುಕ್ ತುಣುಕ್ ಥರ ತೊಗೊಂಡು ನೀವು ಫಸ್ಟೇ ಕೇಳಿದ್ರಿ, ಸುದೀಪನ ವಯಸ್ಸಲ್ಲಿ ನೀವು ಕೇಳಿರ್ಬೋದು, ಅವ್ರು ಹೆಂಗೆ ಬೆಳ್ಕೊಂಬಂದ್ರು ಅಂತ ಎಲ್ಲನೂ ಈ ಡ್ಯಾನ್ಸ್ ಮುಖಾಂತರ ಹೇಳೋಕ್ಕೆ ಟ್ರೈ ಮಾಡಿದ್ದಾರೆ.
ಕನ್ನಡ ಚಲನಚಿತ್ರಗಳಲ್ಲಿ ನೃತ್ಯಕ್ಕೆ ಮಾದರಿಯಾಗಿ ನಿಂತ ಅಪ್ಪು ಅವರ ನೃತ್ಯ ಎಂದರೆ
ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ ಈ ಡ್ಯಾನ್ಸ್ ಮಾತ್ರ. ನಯನ ನೋಡ್ರಿ, ಎಲ್ಲ ಡಾನ್ಸಲ್ಲೂ ಹಿಂಗೆ ಆಗಿದ್ದು. ಆ ಛತ್ರಿ ಹಿಂದ್ಗಡೆನೆ ಬಂದು ನಾನು ಕುತ್ಕೊಂಡಿದ್ದೀನಿ ಕರೆಕ್ಟಾಗಿ, ಅವಳು ಕರೆಕ್ಟಾಗಿ ಆ ಛತ್ರಿಯಿಂದ ಪಕ್ಕಕ್ಕಿದ್ದಾಳೆ ನೋಡ್ರಿ, ಅವಳೇ ನಯನ. ಕಾಣಿಸ್ತಾನೆ ಇರಲಿಲ್ಲ ನನಗಂತೂ ಅವಳು. ಮೊಬೈಲ್ ನಾನು ಕೈ ಮೇಲೆ ಕೆತ್ತಿ ವಿಡಿಯೋ ಮಾಡ್ಕೊಂಡಿರೋದು, ನಾನು ಕೂತಲ್ಲಿಗೆ ಅವಳು ಕಾಣಿಸ್ತಾನೆ ಇರಲಿಲ್ಲ. ಅದೊಂಥರ ಡಿಸಪಾಯಿಂಟ್ ಆಯಿತು ನನಗೆ, ನೋಡೋಕ್ಕೆ ಆಗಲಿಲ್ಲ ನನ್ನ ಮಗಳ ಡಾನ್ಸ್ ಅಂತೇಳಿ.
ಪುನೀತ್ ರಾಜ್ಕುಮಾರ್ ಅವರ ಕೀರ್ತಿ ದೊಡ್ಡದು, ಬಹಳ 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 ದೊಡ್ಡದು.
ಕನ್ನಡದ ಕೂಸು ಅಣ್ಣ ಬಾಂಡಿಗೂರು ವಾಸು ಅಣ್ಣ ಬಾಂಡ್. ನಾವು ಅಪ್ಪುನ ನೆನ್ಸ್ಕೋಬೇಕಂದ್ರೆ ಅವ್ರು ಹೇಗಿದ್ರು ಆ ತರನೇ ನಾವಿರ್ಬೇಕು. Then Appu for ever ಅಂತ.
ಹೋಗೋದು ಮರಳಿ ಬರೋದಕ್ಕೆ, ಮತ್ತೆ ಬದುಕಿಲ್ಲಿ ಬಂದ್ಬಿಡ್ತಾರೇನೋ ಅಂತ ಅನಿಸ್ತದೆ.
ಫ್ರೆಂಡ್ಸ್, ಈ ಸಾಂಗ್ ಮುಗಿಯೋಷ್ಟೊತ್ತಿಗೆ ಎಲ್ಲರ ಕಣ್ಣಂಚಲ್ಲಿ ನೀರು ತುಂಬ್ಕೊಂತು. ಯಾಕಂದ್ರೆ ಅಪ್ಪು ಅವರ ಪವರೇ ಹಂಗೈತೆ ಅಂತಲೇ ಹೇಳ್ತೀನಿ. ನಿಜ ಅವ್ರು ನೆನೆಸ್ಕೊಂಡ್ಬಿಟ್ರೆ ಈಗಲೂ ಒಂದು ಕ್ಷಣಕ್ಕೆ ಮೈ ಜುಮ್ ಅನ್ನೋ ಥರ ಫೀಲ್ ಆಗುತ್ತೆ. ಎಲ್ಲರೂ ಮುಖ ಒಂಥರ ಫುಲ್ ಸೈಲೆಂಟ್ ಆಗ್ಬಿಡ್ತು. ಇಡೀ ಎಷ್ಟು ಗಿಜ ಗಿಜ ಅನ್ನೋದು ಫುಲ್ ಸೈಲೆಂಟ್ ಆಯಿತು. ಎಲ್ಲರ ಕಣ್ಣಂಚಲ್ಲಿ ನೀರು ತುಂಬ್ಕೊಂತು. ಏನೋ ಒಂಥರ ಮನಸ್ಸಿಗೆ ಮನಸ್ಸು ಒಂಥರ ಭಾರ ಅನ್ನೋ ಥರ ಫೀಲ್ ಆಗ್ಬಿಡ್ತು. ಇದನ್ನೆಲ್ಲ ನೋಡ್ತಾ ಇದ್ರೆ ಅಪ್ಪು ಸರ್ ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆಲೇ ಇದ್ದಾರೆ ಅನ್ನೋ ಥರ ಫೀಲ್ ಆಗುತ್ತೆ. My favourite hero Appu sir ಅಂತ ಹೇಳ್ತೀನಿ. I love you sir, I miss you Appu sir ಅಂತ ಹೇಳ್ತಾ. ಹಾ, ಈ ಕಡೆ ಫಸ್ಟ್ ನೋಡ್ರಿ.
ಫ್ರೆಂಡ್ಸ್, ಇದು ಬಂದು ನಯನಂದು ನಾಲ್ಕನೇ ಸಾಂಗು, ದುರ್ಗಿ ಡಾನ್ಸ್ ನೋಡ್ರಿ. ಆ, ಇದನ್ನ ನಾನು ವಿಡಿಯೋ ಹಾಕೋದು ಬೇಡ ಅಂತ ಅನ್ಕೊಂಡಿದ್ದೆ. ನಯನ ಹಾಕು ಹಾಕು ಮಮ್ಮಿ ಅಂತೇಳಿ ಫೋರ್ಸ್ ಮಾಡಿಲ್ಲ, ಅದಕ್ಕೆ ಇದೊಂದು ತುಣುಕನ್ನ ಆ್ಯಡ್ ಮಾಡಿದ್ದೀನಿ.
ಫ್ರೆಂಡ್ಸ್, ಈ ಡ್ಯಾನ್ಸಲ್ಲಿ ರಕ್ತ ಬೀಜಾಸುರನನ್ನು ಕಾಳಿ ಸಂಪೂರ್ಣವಾಗಿ ಸಂಹರಿಸುವ ಒಂದು ಕಥೆಯನ್ನು ಈ ಡ್ಯಾನ್ಸ್ ಮುಖಾಂತರ ಹೇಳಲು ಪ್ರಯತ್ನಿಸಿದ್ದೇವೆ.
ಫ್ರೆಂಡ್ಸ್, ನೋಡಿದ್ರಲ್ಲ, ನಯನಂದು ಎಲ್ಲ ಡಾನ್ಸ್ನ ಶೂಟ್ ಮಾಡಿದ್ದೀನಿ. ಬೇರೆ ಡಾನ್ಸು ಹಾಕೋಕ್ಕಾಗಲಿಲ್ಲ, ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ರು. ಆ, ಇದ್- ಈ ವಿಡಿಯೋ ಲೆಂತಿ ಆಗುತ್ತೆ ಅಂತೇಳಿ ನಾನು ಆ, ಸ್ವಲ್ಪ ಸ್ವಲ್ಪನೇ ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ. ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. Thank you for watching, bye.